ಆಮೇಲೆ D C M
George ಅವರು ಇದ್ರು.
George K J George ಅವರೆಲ್ಲರೂ ಕೂಡ ಇದ್ದರು. ಕರ್ನಾಟಕದಲ್ಲಿ ಆಗಿರತಕ್ಕಂಥ ರಾಜಕೀಯ ಬೆಳವಣಿಗೆಗಳನ್ನು ನಾನು ಮತ್ತು ಡಿ ಕೆ ಶಿವಕುಮಾರ್ ಅವರು ವಿವರಿಸಿದ್ದೀವಿ. ಏನು ಯಾವ ಥರ ರಾಜಕೀಯ ಬೆಳವಣಿಗೆಗಳಾಗಿದೆ, ವಿಶೇಷವಾಗಿ ಇವರು ಮೂಡ ಪ್ರಕರಣವನ್ನು ತಗೊಂಡು ಕಾಲಹರಣ ಮಾಡೋದ್ರ ಬಗ್ಗೆ, ನಾವು ಅದನ್ನು ರಾಜಕೀಯವಾಗಿ ಎದುರಿಸೋದ್ರ ಬಗ್ಗೆ. ಯಾಕೆಂದರೆ ನಾವು ನಮ್ಮ ಸರ್ಕಾರ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಸ್ಯಾಂಕ್ಷನ್ ಅದು ಸಂವಿಧಾನ ಬಾಹಿರ ಮತ್ತು ಕಾನೂನು ಬಾಹಿರ ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಅದನ್ನು ಚಾಲೆಂಜ್ ಕೂಡ ಮಾಡಿದ್ದೀವಿ. ನಮ್ಮ ಕ್ಯಾಬ್ ಕ್ಯಾಬಿನೆಟ್ ಕೂಡ ಅದನ್ನು ತೀರ್ಮಾನ ಅದನ್ನು ಖಂಡಿಸಿದೆ, ಲೆಜಿಸ್ಲೇಟಿವ್ ಪಾರ್ಟಿ ಕೂಡ ಖಂಡಿಸಿದೆ. ಅದನ್ನು ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿ ಹೈಕೋರ್ಟ್ನಲ್ಲಿ, ಬೆಂಗಳೂರು ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿ ಅದು ಪಾರ್ಟ್ ಆಗಿಲ್ಲ ಅಂತ ಅದನ್ನೆಲ್ಲ ವಿವರಿಸಿದ್ದೀವಿ ಅವ್ರಿಗೆ.
ಸರ್, ರಾಷ್ಟ್ರಪತಿಗಳ ಬಳಿ ದೂರು ಕೊಡೋ ಬಗ್ಗೆ ಏನಾದ್ರು ಚರ್ಚೆ ಆಯ್ತು?
ಸಿ, it is also ಏನಾಗಿದೆ ಅಂತಂದರೆ all options are open, all options are open.
Sir, ಈಗ ರಾಜ್ಯಪಾಲ ಸರ್ ರಾಜ್ಯಪಾಲರು ಹಲವು ಬಿಲ್ಗಳನ್ನ ವಾಪಸ್ ಕಳಿಸಿದ್ದಾರೆ ಅಂತ ಮಾಹಿತಿ.
ರಾಜ್ಯಪಾಲರು ಸರ್ ಪ್ರಮುಖ ವಿಧೇಯಕಗಳನ್ನ ಹಿಂದೆ ಕಳಿಸ್ಕೊಟ್ಟಿದ್ದಾರೆ. ರಾಜ್ಯಪಾಲರು ಪ್ರಮುಖ ವಿಧೇಯಕಗಳನ್ನ ಹಿಂದೆ ಕಳಿಸಿ ಹನ್ನೊಂದು ವಿಧೇಯಕಗಳನ್ನ ಹಿಂದೆ ಕಳಿಸ್ಕೊಟ್ಟಿದ್ದಾರೆ ಸರ್.
ಇದನ್ ಸಂಘರ್ಷನ ಸರ್? ಸರ್, ಕ್ಲಾರಿಫಿಕೇಶನ್ ಕೇಳಿದಾರ ಅಥವಾ ವಾಪಸ್ ಕಳ್ಸಿದಾರ?
ಈಗ ಆರು ಬಿಲ್ ಆರು ಬಿಲ್ಲುಗಳನ್ನು ವಾಪಸ್ ಕಳಿಸಿದ್ದಾರೆ. ಮತ್ತೆ ನಾವು ಅದನ್ನು ಸರ್ಕಾರ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಏನು ಮಾಡಬೇಕು ಅಂತ ಮುಂದಕ್ಕೆ ಬರ್ತೀವಿ.
ಅಲ್ಲ ಸರ್, ಸಂಘರ್ಷ ಶುರು ಆಯ್ತಾ ಅಂತ ಸರ್ ಇದು ಈ ಕಾರಣ ದುರುದ್ದೇಶಪೂರ್ವಕ.
ಈ ತರ ಒಂದು ರಾಜ ರಾಜಭವನ ಮತ್ತು ಸರ್ಕಾರದ ಮಧ್ಯೆ ಸಂಘರ್ಷ ಆರಂಭ ಆಯ್ತಾ ಅಂತ.
ಏನೋ ಈಗ ಲೆಜಿಸ್ಲೇಟಿವ್ ಪಾರ್ಟಿ ಆಮೇಲೆ ಲೆಜಿಸ್ಲೇಚರ್ನಲ್ಲಿ ಪಾಸ್ ಆಗಿರ್ತಕ್ಕಂಥ ಬಿಲ್ಲುಗಳು, ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಪಾಸ್ ಆಗಿರ್ತಕ್ಕಂಥ ಬಿಲ್ಲುಗಳು, ಅವುಗಳನ್ನ ವಾಪಸ್ ಕಳಿಸಿದ್ದಾರೆ. ಕ್ಲಾರಿಫಿಕೇಶನ್ ಏನು, ಯಾ ಏನು ಯಾತಕ್ಕೋಸ್ಕರ ವಾಪಸ್ ಕಳಿಸಿದ್ದಾರೆ ಅಂತದನ್ನು ನೋಡಿ will take a decision in the cabinet.
Bus ದರ ಏರಿಕೆಯ ಪ್ರಸ್ತಾಪ ಇದೆ ಸರ್.
Sir, ಈಗ ಬಸ್ ದರ, ಬಸ್ ಟಿಕೆಟ್ ದರ ಏರಿಕೆ ಬಗ್ಗೆ ಚರ್ಚೆಗಳು ನಡೀತಾ ಇದೆ ಸರ್.
ಬಸ್ ದರ
ಬಸ್
ಬಸ್ ದರ ಸರ್, ಬಸ್ ದರ.
ಹೆಚ್ಚಳ ಬಗ್ಗೆ ಚರ್ಚೆ ಆಗ್ತಾ ಇದೆ ಸರ್.
ಬಗ್ಗೆ ಚರ್ಚೆಗಳು ನಡೀತಾ ಇದೆ.
ಎಲ್ಲ ನೀವೇ ಏರ್ಸ್ಬಿಟ್ಟಿದ್ದೀರಲ್ಲ.
ಇಲ್ಲ ಸರ್, ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ.
ಇಲ್ಲ ಸರ್, ಅಶೋಕ್ ಅವರು ಟ್ವೀಟ್ ಮಾಡಿದ್ರು, ಅದಕ್ಕೆ ರಾಮಲಿಂಗಾರೆಡ್ಡಿ ಸರ್ ಟ್ವೀಟ್ ಮಾಡಿದ್ದಾರೆ
ಸರ್, ಪ್ರಸ್ತಾವನೆ ಕೊಟ್ಟಿದ್ದಂತೆ ಸಾರಿಗೆ
ಸಿ
ನಿಮ್ಮ ಸರ್ಕಾರ
ನಿಗಮಗಳು.
ನೋಡಮ್ಮ, ಈಗ ನೀರಿನ ದರ ಏರ್ಸಿದ್ರು ಅಂತ ಇನ್ನೂ ಏರ್ಸಿಲ್ಲ, ಅದೊಂದು ಆಲೋಚನೆ ಇದೆ.
ಮಾಡೇ ಮಾಡ್ತೀನಿ ಅಂತ ನಿಮ್ ಡಿ ಸಿ ಎಂ ಹೇಳಿದ್ರು.
ಮಾಡ್ತೀವಿ, ಬಹಳ ವರ್ಷಗಳಿಂದ ನೀರಿನ ದರ ಏರ್ಸಿಲ್ಲ, ಏನ್ ಮಾಡಬೇಕು? ಅಲ್ಲ, ಏನ್ ಮಾಡಬೇಕು? ಸಿ, ಅಲ್ಲಿ ಕಷ್ಟದ ಪರಿಸ್ಥಿತಿ ಇದೆ ಪಿ ಡಬ್ಲ್ಯೂ ಎಸ್ ಎಸ್, ಅದಕ್ಕೆ ಆ ಥರ ಮಾತಾಡಿರ್ಬೋದು ಅಂತ ಅನ್ಕೊಂಡಿದ್ದೀವಿ. ನೋಡ್ತೀವಿ, ನಾವೇನೋ ತೀರ್ಮಾನ ತಗೊಂಡಿದ್ದೀವಿ.